ಸಾಲಪೋತಕನೇ ಬಾಯ್ ಸಾಲಪೋತಕನೆಂಬ ಸಾಲಪೋತಕನೆಂಬ ನಾಗರಾಜನಿತ್ಯ ಓಲಗದಲ್ಲಿ
ಓಲದ್ವರ ಮನ್ನಿದುದಲಿ ಕೈಗಾರೋ.
ನಾಗಲೋಕಗಳಲ್ಲಿ ಸರ್ವಶ್ರೇಷ್ಠವಾದದ್ದು ನಮ್ಮೇ ನಾಗಲೋಕ.
ಆ
ಇಲ್ಲಿಯ ನಾಗಗಳಿಗೆ ಒಡೆಯನಾಗಿ ವಿಜೃಂಭಿಸುತ್ತಾ ಇರುವವನೇ ಸಾಲಪೋತಕನೆಂಬ, ಅಂದರೆ ನಾನೇ.
ಹ್ಮ್ ಹಾ
ನಾಗಗಳಲ್ಲಿ ವಿಶೇಷತೆಯನ್ನ ಗೌರವವನ್ನ ಕಂಡವರು ಅನೇಕರು ಅನೇಕ ವಿಭಾಗದಲ್ಲಿ ಕಂಡಿದ್ದಾರೆ.
ಹ್ಮ್ ಆ ಆ ಹ್ಮ್
ಸ್ವಾಮಿ, ಪೂಜನೀಯರಾದಂತಹ ನಾಗಗಳು ಅನುಗ್ರಹಕಾರಕರಾದರು ಅಂತಾದ್ರೆ ಏನನ್ನು ಅನುಗ್ರಹಿಸ್ತಾರೆ?
ಹ್ಮ್ ಆ
ಎಲ್ಲಿಯಾದರೂ ನಾಗಗಳ ದ್ವೇಷಕ್ಕೆ ಗುರಿಯಾದರು ಅಂತಾದ್ರೆ ಕೇವಲ ನಾಗದ್ವೇಷವನ್ನು ಕಟ್ಟಿಕೊಂಡವನಿಗೆ ಮಾತ್ರ ಅಲ್ಲ, ಅವನ ತಲತಲಾಂತರಕ್ಕೂ ಸಹ ಆ ನೋವನ್ನ ಕಷ್ಟವನ್ನು ಅನುಭವಿಸುವಂತಹ ಪರಿಸ್ಥಿತಿ ಖಂಡಿತವಾಗಿಯೂ ಕಟ್ಟಿಟ್ಟದ್ದು ಎನ್ನುವುದಕ್ಕನುಮಾನವೇ ಇಲ್ಲ.
ಹ್ಮ್
ಹಾಗಾಗಿ ಭೂಲೋಕದಲ್ಲಿರುವಂತಹ ಮಾನವರೆಲ್ಲರೂ ನಮ್ಮನ್ನ ದೇವರು ಎನ್ನುವುದಾಗಿ ಪೂಜಿಸ್ತಾರೆ.
ಆ ಹ್ಮ್ ಆ
ಹಾಗೆ ಪೂಜಿಸಲ್ಪಟ್ಟು ನಮ್ಮ ಅನುಗ್ರಹಕ್ಕೆ ಪಾತ್ರರಾದವರು ಬದುಕಿನಲ್ಲಿ ಉನ್ನತಿಯನ್ನ ಔನ್ನತ್ಯವನ್ನ ಕಂಡಿದ್ದಾರೆ ಎನ್ನುವುದಕ್ಕನುಮಾನ ಇಲ್ಲ.
ಆ
ಒಬ್ಬಾತ ಸರ್ವಶ್ರೇಷ್ಠವಾದಂತಹ ನಿರ್ಮ ಗ್ರಹವನ್ನು ನಿರ್ಮಾಣ ಮಾಡಿ ಅಲ್ಲಿ ಸುಖದ ಬದುಕನ್ನು ಸಾಗಿಸ್ತಾ ಇರ್ತಾನೆ.
ಹ್ಮ್
ವರ್ಷಗಳು ಕೆಲವು ಕಳೆದ ಮೇಲೆ ಅವನಿಗೆ ಒಂದೊಂದೇ ಒಂದೊಂದೇ ಕಷ್ಟ ಪ್ರಾರಂಭ ಆಗ್ತದೆ.
ಆ
ಮುಂದೆ ಏನು ಮಾಡೋಣ, ಇದಕ್ಕೆ ಪರಿಹಾರ ಏನು? ಜ್ಯೋತಿಷಿಗಳಲ್ಲಿ ಹೋಗಿ ಪ್ರಶ್ನಿಸಿದ್ರೆ ನಾಗದೋಷ ಎನ್ನುವ ಉತ್ತರ ಬರ್ತದೆ.
ಹ್ಮ್ ಆ
ಅದನ್ನು ಪರಿಹರಿಸಿಕೊಳ್ಳಬೇಕು ಅಂತಾದ್ರೆ ನಾಗನ ಪೂಜೆಯನ್ನು ಮಾಡಬೇಕು, ಅಲ್ಲ ನಾಗಮಂಡಲವನ್ನು ಮಾಡಬೇಕು.
ಹ್ಮ್ ಆ
ತನ್ಮೂಲಕವಾಗಿ ನಮ್ಮನ್ನು ಪ್ರಸನ್ನೀಕರಿಸಿಕೊಂಡ್ರೆ ಅಂಥವರನ್ನು ನಾವು ಅನುಗ್ರಹಿಸುವವರು.
ಹ್ಮ್
ಈ ವಿಷಯದಲ್ಲಿ ನಮ್ಮ ನಾಗಗಳೆಲ್ಲವೂ ಒಗ್ಗಟ್ಟಾಗಿ ಹೋರಾಟವನ್ನು ಕೊಡುವವರು. ಹಾಗಂತ ನಮ್ಮ ಜಾತಿಯಲ್ಲೂ ಎರಡು ವರ್ಗ ಉಂಟು.
ಹೌದಾ?
ಒಂದು ಉಚ್ಚ ನಾಗಗಳು, ಇನ್ನೊಂದು ಕನಿಷ್ಠ ನಾಗಗಳು.
ಹಾ ಹಾ
ನಾವೆಲ್ಲ ಉಚ್ಚ ನಾಗಗಳು ಎಲ್ಲ ಸ್ಥಳಕ್ಕೆ ಹೋಗುವುದಿಲ್ಲ, ಎಲ್ಲೆಲ್ಲೆಲ್ಲ ಹೋಗಿ ನಾವು ಹೆಡೆ ಎತ್ತುವುದಿಲ್ಲ.
ಹ್ಮ್ ಆ
ಈ ಕನಿಷ್ಠ ನಾಗಗಳು ಅಂತ ಕೆಲವೆಲ್ಲ ಇದ್ದಾವೆ, ಮತ್ತೊಂದು ಸಂತತಿ.
ಹ್ಮ್
ನಾವು ಹೋಗದೆ ಇದ್ದಲ್ಲೆಲ್ಲ ಅವು ಹೋಗುವುದು, ಬೇಡದೆ ಇದ್ದದ್ದನ್ನೆಲ್ಲ ಮಾಡುವುದು, ಬೇಡದೆ ಇದ್ದನ್ನೆಲ್ಲ ತಿನ್ನುವುದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮಾಡುವುದರಿಂದ ಕೆಲವು ಬಾರಿ ಉಚ್ಚನಾಗ ಯಾವುದು ಕನಿಷ್ಠನಾಗ ಯಾವುದು ಎನ್ನುವುದು ಗೊತ್ತಾಗದೆ ತೊಳಲಾಟ ಆಗುವುದುಂಟು.
ಆ
ಆದರೂ ನಮ್ಮ ಶ್ರೇಷ್ಠತೆಯನ್ನು ಕಾಪಾಡಿಕೊಳ್ಳುವಲ್ಲಿ ನಾವು ಕಟಿಬದ್ಧರಾಗಿದ್ದೇವೆ ಎನ್ನುವುದಕ್ಕೆ ಅನುಮಾನ ಇಲ್ಲ.
ಆ
ಎಲ್ಲವೂ ಸಸೂತ್ರವಾಗಿ ಸಾಗುತ್ತಾ ಇದೆ.
ಹ್ಮ್
ಆದರೆ ಇವತ್ತೊಂದು ವರ್ತಮಾನ,
ಕುಶದ್ವೀಪವಿದೆಯಂತೆ ಮರ್ತ್ಯಲೋಕದೊಳೊಂದು ಕುಶದ್ವೀಪವಿದೆಯಂತೆ ಮರ್ತ್ಯಲೋಕದೊಳೊಂದು ರಸಿಕರ ನಾಕವಂತೆ, ರಸಿಕರ ನಾಕವಂತೆ.
ಹಸನಗೊಳ್ವಾರೆ ಮನ ನೋಡಿ ಬರುವೆನೆಂದು, ಹಸನಗೊಳ್ವಾರೆ ಮನ ನೋಡಿ ಬರುವೆನೆಂದು ಕುಶಲಾದಿ ಬೀಳ್ಕೊಂಡನು. ಕುಶದ್ವೀಪವಿದೆಯಂತೆ ಮಧ್ಯಲೋಕದೊಳೊಂದು ರಸಿಕರ ನಾಕವಂತೆ.
ಇಲ್ಲಿಯವರೆಗೆ ನಮ್ಮ ಲೋಕದಲ್ಲಿಯೇ ನಾವಿದ್ದವರು.
ಹಾ
ನಮ್ಮ ಲೋಕವನ್ನು ಬಿಟ್ಟು ಎಲ್ಲಿಯಾದರೂ ಅಪರೂಪಕ್ಕೆ ಬೇರೆ ಲೋಕಕ್ಕೆ ಹೋದವರು ಎನ್ನುವುದು ಸತ್ಯವೇ ಹೌದಾದರೂ ಅಲ್ಲಿಯೇ ಶಾಶ್ವತವಾಗಿರುವುದಕ್ಕೆ ಸಾಧ್ಯ ಇಲ್ಲ.
ಹಾ ಹ್ಮ್ ಆ
ಇತ್ತೀಚೆಗೆ ವರ್ತಮಾನವೊಂದನ್ನು ಕೇಳಿ ತಿಳಿದೆ.
ಹ್ಮ್
ಮರ್ತ್ಯ ಲೋಕದಲ್ಲಿ ಕುಶದ್ವೀಪ ಎನ್ನುವಂತಹ ಪ್ರದೇಶ ಎಲ್ಲರನ್ನೂ ತನ್ನತ್ತ ಆಕರ್ಷಿಸುತ್ತಾ ಇದೆಯಂತೆ.
ಹ್ಮ್ ಹ್ಮ್
ಮಾತ್ರ ಅಲ್ಲ, ಆ ಕುಶದ್ವೀಪ ಎನ್ನುವುದು ರಸಿಕರ ಪಾಲಿಗೆ ಸ್ವರ್ಗ ಎನ್ನುವುದಾಗಿ ಹಾಡಿ ಹೊಗಳುತ್ತಾ ಇದ್ದಾರೆ.
ಹ್ಮ್
ಅನೇಕ ವಿಶೇಷತೆಗಳ ಆಗರವಾಗಿರುವಂತಹ ಕುಶದ್ವೀಪಕ್ಕೆ ಹಲವರು ಬರ್ತಾರಂತೆ ನೆಮ್ಮದಿಯನ್ನು ಅರಸಿ ಸಂತೋಷವನ್ನು ಕಾಣುವುದಕ್ಕೆ.
ಆ
ಹಾಗಾಗಿಯೇ ವರ್ತಮಾನವನ್ನು ಕೇಳಿ ತಿಳಿದಿರುವಂತಹ ನಾನು ಒಮ್ಮೆ ಯಾಕೆ ಆ ಪ್ರದೇಶದತ್ತ ಹೋಗಬಾರದು?
ಆ ಹ್ಮ್
ಅಲ್ಲಿಗೆ ಹೋಗುವುದರ ಮೂಲಕ ಸ್ವಲ್ಪ ಬದುಕಿನ ಬದಲಾವಣೆಯನ್ನು ಕಾಣಬೇಕು ಎನ್ನುವ ನಿರ್ಧಾರ ಮಾಡಿದ್ದೇನೆ.
ಹ್ಮ್ ಆ
ನಮ್ಮವರನ್ನು ಯಾರನ್ನು ಕರ್ಕೊಂಡು ಹೋಗುವುದಿಲ್ಲ, ನಾನು ಒಬ್ಬನೇ ಆ ಕಡೆ ಹೋಗ್ತೇನೆ.
ಹ್ಮ್
ಬರುತ್ತಲರಣ್ಯ ಮಾರ್ಗದಿ ಬರುತ್ತಲರಣ್ಯ ಮಾರ್ಗದಿ ಮುಂದೆ ನೋಡಿದ ತರುಲತೆ ಎಡೆಯೊಳಗೆ ಎರಳಿ ಗಂಗಳ ಚೆಲುವೆಗೆ ಮನ ಅರಳಿತೋ, ಎರಳೆ ಗಂಗಳ ಚೆಲುವೆಗೆ ಮನ ಅರಳಿತೋ. ಮರುಳುಗೊಳ್ಳುತ್ತ ಮರುಳುಗೊಳ್ಳುತ್ತ ಎಂದನಾಗ ವನದ ದೇವತೆ ದಿವ್ಯ ರೂಪವ ನಾಂತು ಬಂದಿಗಳು. ತಯತ್ತ ದಿನ ತಗಡಧಿತ್ತ ತಯತ್ತ ದಿನ ತ ತಯತ್ತ ತಾದಿ ತದಿನ ತಾತೈ ತದಿನ ತಾದಿ ತತ್ತದಿ ತತ್ತದಿ ತದಿ. ವನದ ದೇವತೆ ವನದ ದೇವತೆ ವನದ ದೇವತೆ ದಿವ್ಯ ರೂಪವನಾಂತು ರೂಪವನಾಂತು ಬಂದಿಗಳು.
ವನದ ದೇವತೆ ವನದ ದೇವತೆ ವನದ ದೇವತೆ ದಿವ್ಯ ರೂಪವನಾಂತು. ವನದ ದೇವತೆ ದಿವ್ಯ ರೂಪವ ದಿವ್ಯ ರೂಪವ ದಿವ್ಯ ರೂಪವ ನಾಂತು ಬಂದಿಗಳೋ.
ನಾಂತು ಬಂದಿಗಳು ಕಾಣ್ಬರ ಮನವ ತಣಿಸಲು ಪಥಕ್ಕೆ ಹತ್ತಿರ ಬಂದು ನಿಂದಿಗಳು. ಕಾಣ್ಬರ ಮನವ ತಣಿಸಲು ಕಾಣ್ಬರ ಮನವ ತಣಿಸಲು ಮನವ ತಣಿಸಲು ಪಥಕ್ಕೆ ಹತ್ತಿರ ಬಂದು ಹತ್ತಿರ ಬಂದು ನಿಂದಿಗಳು. ಕಾಣ್ಬರ ಮನವ ತಣಿಸಲು ಪಥಕ್ಕೆ ಹತ್ತಿರ ಬಂದು ನಿಂದಿಗಳು. ಆ
ಇನಿಯನಿಗೆ ಕೊಡಲೆನುತ ಗುಟ್ಟಲಿ ಏನ ತಂದಿಗಳೋ. ಮೆಚ್ಚಿದ ಇನಿಯನಿಗೆ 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 ಕೊಡಲೆನುತ ಗುಟ್ಟಲಿ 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 ಇನಿಯನಿಗೆ ಕೊಡಲೆನುತ ಗುಟ್ಟಲಿ ಏನ ತಂದಿಗಳು. ಗುಟ್ಟಲಿ ಏನ ತಂದಿಗಳು ಗುಟ್ಟಲಿ ಏನ ತಂದಿಗಳು.
ಮೆಚ್ಚಿದ ಇನಿಯನಿಗೆ ಕೊಡಲೆನುತ ಗುಟ್ಟಲಿ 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 ಏನ ತಂದಿಗಳು ಗುಟ್ಟಲಿ ಏನ ತಂದೆಗಳು.
ಕೊಟ್ಟಲಿ ಏನ ತಂದಿಹಳು
ಈ ಪರಿ ತನು ಸಿರಿಯ ತೋರುತ್ತ ರಸಿಕರ ಎನಿತು ಕೊಂದಿಗಳು.
ಈ ಪರಿ ತನು ಸಿರಿಯ ತೋರುತ್ತ ಈ ಪರಿ ತನು ಸಿರಿಯ ತೋರುತ್ತ ರಸಿಕರ ಎನಿತು ಕೊಂದಿಗಳು.
ರಸಿಕರ ಎಂತು ಕೊಂದಿಗಳು.
ರಸಿಕರ ಎಂದು ಕೊಂದಿಗಳು.
ವನದ ದಿವ್ಯ ರೂಪವನಾಂತು ಬಂದಿಗಳೋ. ಈಕೆಯ ಮನವ ಒಲವನು ಅರಿಯಬೇಕೆಂದೆನುತ ಬಳಿಸಾರುತ್ತ ಆತನು.
ಈ ಈಕೆಯ ಮನದ ಒಲವನು ಮನದ ಒಲವನು ಮನದ ಒಲವನು ಅರಿಯಬೇಕೆಂದೆನುತ ಬಳಿಸರುತ್ತ ಆತನು.
ಅನುನಯದಿ ಭಿನ್ನಯಿಸುವೆನುತ ಎಣಿಸಿ ಹಂಬಲಿಸಿರುವ ಬಗೆಯನು. ಅನುನಯದಿ ಭಿನ್ನಯಿಸುವೆನುತ ಎಣಿಸಿ ಹಂಬಲಿಸಿರುವ ಬಗೆಯನು. ಆ ವನದ ದೇವತೆ ದಿವ್ಯ ರೂಪವನಾಂತು ಬಂದಿಗಳು ಕಾಣ್ಬರ ಮನವ ತಣಿಸನು ಪತಕೆ ಹತ್ತಿರ ಬಂದು ನಿಂದಿಗಳೋ. ವನದ ದೇವತೆ ದಿವ್ಯ ರೂಪವ
ವನದ ದೇವತೆ ದಿವ್ಯ ರೂಪವನಾಂತು ಬಂದಿಗಳು.
ಆಹಾ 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 ಆಹಾ. ಈ ದಿವಸ ಬಂದದ್ದು ಸಾರ್ಥಕವಾಯಿತು, ಅನುಮಾನವೇ ಇಲ್ಲ.
ಆ
ಅಲ್ಲದೆ ಇದ್ರೆ ಈ ಮರ್ತ್ಯಲೋಕಕ್ಕೆ ನಾನು ಬರುವುದು ಇದೇನು ಪ್ರಥಮ ಅಲ್ಲ.
ಹ್ಮ್ ಆ ಹ್ಮ್
ಮೊದಲು ನಾವು ಇಲ್ಲಿಗೆ ಬಂದವರೇ. ಹೌದಪ್ಪ, ಅನೇಕ ಬಾರಿ ಇಲ್ಲಿಗೆ ಬಂದರೂ ಸಹ ಇಂತಹ ಸನ್ನಿವೇಶ, ಇಂತಹ ಒಂದು ಅವಕಾಶ ನಮ್ಮ ಪಾಲಿಗೆ ಒದಗಿ ಬಂದಿರಲಿಲ್ಲ ಎನ್ನುವುದು ಸ್ಪಷ್ಟ ದಿಟ.
ಆ ಹಾ ಹಾ
ಮುಂದುವರಿದು ಬರುತ್ತಾ ಬರುತ್ತಾ ಇರುವ ಹಾಗೆ ಕುಶದ್ವೀಪದ ಸವಿಯನ್ನು ಸವಿದು ಇಲ್ಲಿಯ ಸೌಂದರ್ಯವನ್ನು ಮನತುಂಬಿಸಿಕೊಳ್ಳಬೇಕು ಎನ್ನುವುದಾಗಿ ನನ್ನಷ್ಟಕ್ಕೆ ನಾನು ಬರ್ತಾ ಇದ್ದೆ.
ಹ್ಮ್ ಆ ಆ ಹ್ಮ್ ಹಾ
ಓ, ಅಲ್ಲಿ ನನ್ನ ಕಣ್ಣೆದುರುಗಡೆಯಲ್ಲಿ ಏನಿದು? ಹೆಣ್ಣು. ಆಹಾ, ಹೆಣ್ಣೆಂದರೆ ಕೇವಲ ಬಾಲಿಶವಾಗಿ ಹೋದೀತು.
ಹ್ಮ್
ಸೌಂದರ್ಯದ ನಿಧಿ, ರೂಪದ ರಾಶಿ, ಚಲುವಿನ ಖನಿ, ದಂತದ ಗೊಂಬೆ.
ಹ್ಮ್
ಅಪ್ಪ, ನಮ್ಮಲ್ಲೆಲ್ಲ ಇಂತಹ ಚಂದದ್ದನ್ನು ನೋಡುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ ಆ ಹ್ಮ್ ಹಾ
ಹಾಗಂತ ಇಲ್ಲವೋ? ಇದ್ದಾರೆ ನಾಗಕನ್ಯೆಯರು, ಒಬ್ಬರಿಗಿಂತ ಇನ್ನೊಬ್ಬರಿಗೆ, ಇನ್ನೊಬ್ಬರಿಗಿಂತ ಮಗದೊಬ್ಬರಿಗೆ.
ಹ್ಮ್
ಆದರೆ ನಾವು ಹೆಚ್ಚಿನ ದಿವಸ ಕಾಣುವಾಗ ತಲೆ ಮಾತ್ರ ಕಾಣುವುದು, ಕೆಳಗಡೆ ಬಾಲವೇ ನಾಗಕನ್ಯೆಯರು.
ಹಾ ಹ ಹಾ ಹ್ಮ್
ಹಾಗಂತ ಬೇರೆ ಬೇರೆ ರೂಪ ತಳೆಯುವುದಕ್ಕಾಗುವುದಿಲ್ಲ ಅಂತಲ್ಲ, ನಾವಿರುವಾಗ ಅದರ ಅವಶ್ಯಕತೆ ಇರುವುದಿಲ್ಲ.
ಆ ಹ್ಮ್
ಆದರೆ ಇವತ್ತು ಹಾಗಲ್ಲ. ಮೇಲಿನಿಂದ ಕೆಳಗಿನವರೆಗೆ, ಕೆಳಗಿನಿಂದ ಮೇಲಿನವರೆಗೆ ಆ ನಖಶಿಖಾಂತ ಸರ್ವಾಂಗ ಸುಂದರಿ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹ್ಮ್
ವನದ ದೇವತೆ ರಸಿಕರನ್ನ ಸೆಳೆಯುವುದಕ್ಕಾಗಿ ಈ ರೂಪವನ್ನ ಅಂತೂ ಇಲ್ಲಿ ನಿಂತಿದ್ದಾಳು.
ಹ್ಮ್
ಯಾಕೆ ಇಲ್ಲಿ ನಿಂತಿದ್ದಾಳೆ? ಅಕ್ಕ ಪಕ್ಕ ಸುತ್ತಮುತ್ತ ನೋಡಿದರೆ ಇವಳನ್ನು ಅನುಸರಿಸಿ ಯಾರೂ ಇಲ್ಲ.
ಹಾ
ಕೈ ಹಿಡಿದ ಗಂಡನೋ, ಜನ್ಮ ಕೊಟ್ಟ ತಾ ತಂದೆಯೋ, ಅಥವಾ ಇವಳನ್ನು ಅನುಸರಿಸಿ ಬರ್ ಬಂದಿರುವಂತಹ ಸ್ನೇಹಿತ ಸ್ನೇಹಿತೆಯರೋ ಯಾರೂ ಇಲ್ವಲ್ಲ.
ಹ್ಮ್ ಹ್ಮ್ ಹಾ
ಒಬ್ಬಂಟಿಯಾಗಿ ಇಂಥ ಘೋರ ಕಾಂತಾರವನ್ನು ಸೇರಿದ್ದಾಳೆ ಅಂತಾದ್ರೆ
ಹ್ಮ್ ಹ್ಮ್ ಹಾ
ಕೈಯಲ್ಲೇನೋ ಹಿಡ್ಕೊಂಡಿದ್ದಾಳೆ. ಬಹುಶಃ ತಾನು ಮೆಚ್ಚಿರುವಂತಹ ತನ್ನ ಕಲ್ಪನೆಯ, ತನ್ನ ಕನಸಿನ, ತನ್ನ ಪ್ರೇಮಿಗೆ ಏನನ್ನೋ ಕೊಡಬೇಕು ಕೊಡಬೇಕು ಎನ್ನುವ ಕಾರಣಕ್ಕಾಗಿ ಏಕಾಂತದಲ್ಲಿ ಒಬ್ಬಳೇ ನಿಂತಿದ್ದಾಳೋ ಇರಬಹುದು.
ಹ್ಮ್ ಆ ಹ್ಮ್
ಕೊಡುವುದಕ್ಕೆ ಬಹಳಷ್ಟು ಜನ ಇದ್ದಾಗ ಬಹಳ ಕಷ್ಟ.
ಆ
ಹಾಗಾಗಿ ಅವನನ್ನು ಇಲ್ಲಿಗೆ ಬರ ಹೇಳಿ ಇವಳು ಏಕಾಂಗಿಯಾಗಿ ಇಲ್ಲಿಗೆ ಬಂದು ಏಕಾಂತ ಪ್ರದೇಶದಲ್ಲಿ ಸಂಧಿಸುವ ಏನೋ ವ್ಯವಸ್ಥೆ ಇರಬಹುದು ಹೇಗೆ.
ಹ್ಮ್ ಹಾ ಹ್ಮ್
ಅದೇನೇ ಇದ್ದರು ನನಗೆ ಇವಳು ಒಬ್ಬಳು ಸಿಕ್ಕಿದ್ದು ಸುಳ್ಳಲ್ಲ.
ಆ
ಯಾಕೆ ಸಿಕ್ಕಿದ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬಾರದು?
ಆ
ಬರುವವ ಬರಲಿಲ್ವೋ ಏನೋ, ಬಂದವ ಸುಮ್ಮನೆ ಇರಬೇಕು ಅಂತೇನಿಲ್ವಲ್ಲ.
ಹ್ಮ್
ಹಲವು ದಿನದಿಂದ ಮನಸ್ಸಿನ ಆಳದಲ್ಲಿ ಹುದುಗಿರುವ ನನ್ನ ಮನೋಗತವನ್ನ ಪ್ರೇಮವಾಂಛೆಯನ್ನ ಇವಳಲ್ಲಿ ಅರುಹಿದ್ರೆ ತಪ್ಪ ತಪ್ಪ?
ಹಾ ಇಲ್ಲಪ್ಪ.
ಮತ್ತೆ ಅನುಭವಸ್ಥರು ನೀವೆಲ್ಲ ಹೇಳಬೇಕಿದಕ್ಕೆಲ್ಲ, ತಪ್ಪಲ್ಲ.
ಹಾ ಹಾ
ಹಾಗಾಗಿ ನಾನೊಂದು ಪ್ರಯತ್ನ ಮಾಡ್ತೇನೆ.
ಹಾ
ಮರೆಯಲ್ಲಿಯೇ ಮಹಾಚೇತನದಂತೆ ನೀವು ಪ್ರೋತ್ಸಾಹ ಕೊಟ್ಟರೆ ಸಾಕು.
ಆ <laughs>
ನಿಮ್ಮ ಆಶೀರ್ವಾದವೇ ಇವತ್ತಿನ ಯಶಸ್ಸಿನ ಗುಟ್ಟು ಎನ್ನುವುದಾಗಿ ಭಾವಿಸಿ ಮುಂದರಿತೇನೆ.
ಯಾರು ನೀ ಹೇಳು ಕೋಮಲ ಗಾತ್ರೆ, ತಳದಿತ್ತ ಎತ್ತ ನಿನ್ನತ್ತ ಧಿತ್ತ ಎತ್ತ ತತ್ತೋಂತ ದಿಕ್ಕುತ ಕಧಿ ತತ್ತೋಂತ ದಿಕ್ಕುತ ಧೇ ತತ್ತೋಂತ ದಿಕ್ಕುತ ಕಧಿ ತತ್ತೋಂತ ದಿಕ್ಕುತ ತಾದೆ. ಯಾರು ನೀ ಹೇಳು ಕೋಮಲ ಗಾತ್ರೆ,
ಯಾರು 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 ನೀ ಹೇಳು, ಯಾರು ನೀ ಹೇಳು ಕೋಮಲ ಗಾತ್ರೆ, ಕೋಮಲ ಗಾತ್ರೆ, ಕೋಮಲ ಗಾತ್ರೆ.
ಯಾರು ನೀ ಹೇಳು ಕೋಮಲ ಗಾತ್ರೆ, ಕೋಮಲ ಗಾತ್ರೆ, ಕೋಮಲ ಗಾತ್ರೆ.
ನಿನ್ನ ಆರು ಪೆತ್ತವರು ಸಾರಸ ನೇತ್ರೆ,
ನಿನ್ನ ಯಾರು ಪೆತ್ತವರು, ಯಾರು ಪೆತ್ತವರು? ಸಾರಸ ನೇತ್ರೆ, ಸಾರಸ ನೇತ್ರೆ, ಸಾರಸ ನೇತ್ರೆ. ನಿನ್ನ ಯಾರು ಪೆತ್ತವರು?
ಸಾರಸ ನೇತ್ರೆ, ಸಾರಸ ನೇತ್ರೆ.
ನಿನ್ನ ಯಾರು ಪೆತ್ತವರು? ಸಾರಸ ನೇತ್ರೆ, ಸಾರಸ ನೇತ್ರೆ, ಕೋಮಲ ಗಾತ್ರೆ, ಸಾರಸ ನೇತ್ರೆ.
ಊರಲ್ಲಿ ವರನಾರು ಕೇಳಲೆ, ಊರಲ್ಲಿ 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 ವರ ಯಾರು ಪೇಳೆಲೆ, ವರನಾರು ಪೇಳೆಲೆ ಪೇಳೆಲೆ.
ಇತ್ತ ಸಾರೆ ಕಾರಣವೇನು ಹೇಳಲೆ, ಸಾರೆ ಕಾರಣ ಏನು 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 ಪೇಳಲೆ, ಊರಲ್ಲಿ ವರನರು ಕೇಳಲೆ,
ಇತ್ತ ತಾರೆ ಕಾರಣವೇನು ಹೇಳಲೆ,
ಸಾರೆ ಕಾರಣವೇನು ಹೇಳಲೆ ಹೇಳಲೆ ಹೇಳಲೆ. ಆ ಆ ಊರಲ್ಲಿ ವರನಾರು ಕೇಳಲೆ, ಊರಲ್ಲಿ ವರನಾರು ಕೇಳಲೆ.
ಇತ್ತ ತಾರೆ ಕಾರಣವೇನು ಹೇಳಲೆ, ಸಾರೆ ಕಾರಣವೇನು ಹೇಳಲೆ. ಯಾರು ನೀ ಯಾರು, ಯಾರು ನೀ ಹೇಳು ಕೋಮಲಗಾತ್ರೆ. ಧೀಂ ಆ
ಯಾರು ನೀ ಹೇಳು ಕೋಮಲಗಾತ್ರೆ.
ನಿನ್ನ ಆರು ಪೆತ್ತವರು ಸರಸ ನೇತ್ರೆ. ಯಾರು ಯಾರು?
ಓ ನಾರಿ ಸುಂದರಿ, ಓ ರೂಪದ ರಾಶಿ, ಓ ಚೆಲುವಿನ ಖನಿ, ಭಯ ಪಡಬೇಡ. ನನ್ನನ್ನು ಕಂಡಾಗ ಸಹಜವಾಗಿ ನಿನಗೆ ಭಯ ಆವರಿಸಿರಬಹುದು. ನೋಡಿದಾಗ ಅರ್ಥ ಆಗ್ತದೆ ನಾವು ಯಾರು ಅಂತ. ಆದರೂ ಹೆಣ್ಣಾದಂತಹ ನೀನು ಭಯಗೊಳ್ಳಬಾರದು ಎಂಬ ಉದ್ದೇಶದಿಂದ ನಾನು ಪೂರ್ಣ ನಾಗನಾಗಿ ಬರಲಿಲ್ಲ. ಇವತ್ತು ನಿನಗಾಗಿ ಅರ್ಧಂಬರ್ಧ ನಾಗನಾಗಿಯೇ ಬಂದಿದ್ದೇನೆ. ಅಂದ್ರೆ ಕಾರಣ ಉಂಟು.
ಅಂದ್ರೆ ಈಗ ಬುಸ್ಸಿಲ್ಲ,
ಬುಸ್ಸಿದೆ ಬುಸ್ಸಿದೆ, ಉಳಿದದ್ದನ್ನೆಲ್ಲ ಮರೆಮಾಚಿದ್ದೇವೆ.
ಹಾಗೆ ಈ ಅರ್ಧ ಆಗು ಅಂದ್ರೆ ನಾ ಬುಸ್ಸೇ ಬಿಟ್ರೆ ಮಾಡಿದೆ
ನಮಗೆ ಅದು ಅದು ಬಿಟ್ಟರೆ ನಮ್ಮ ನಾಗನಿಗೆ ಅಸ್ತಿತ್ವವೇ ಇಲ್ಲ.
ಅಲ್ಲ. ಸ ಉಂಟು, ಬೂ ಇಲ್ಲ,
ಬೂ ಉಂಟು, ಸ ಉಂಟು, ಎಲ್ಲ ಉಂಟೆ. ಸುಮ್ಮನೆ ಅದಲ್ಲ,
ಹೂ ಉಂಟು ಮೊದಲು,
ಆಯಾ ಆಕಾರದಲ್ಲಿ ನೀನು ಸ್ವಲ್ಪ ಹೊತ್ತು ಹೋದ್ರೆ ಬೂನು ಬಿಟ್ಟು ಬ ಇಲ್ಲ ಅಂತ ಹೇಳ್ತೀನಿ. ಅದಲ್ಲ ಅದಲ್ಲವೇ.
ಹೂ ಪೂ.
ಯಾಕೆ ಈ ರೀತಿಯಾಗಿ ಬಂದದ್ದು? ನಾನೀಗ ಇದ್ದದ್ದು ಮರ್ತ್ಯಲೋಕದಲ್ಲಿ. ಇಲ್ಲಿ ಮಾನವ ಲೋಕದಲ್ಲಿ ನೀವು ಮಾನವರೇ ಇರುವುದರಿಂದ ಸಹಜವಾಗಿ ನನ್ನನ್ನು ಕಂಡಾಗ ಭಯಗೊಳ್ಳಬಹುದು ಎಂಬ ಉದ್ದೇಶದಿಂದ ಇಲ್ಲಿಯ ನಿಜ ವಿಚಾರವನ್ನು ತಿಳಿಯುವುದಕ್ಕೆ ನಾನು ಹೀಗಾದದ್ದು.
ಹೌದೌದು. ಹಾ ಹಾ.
ಮತ್ತು ನಮ್ಮಲ್ಲಿ ಅನುಕೂಲತೆ ಇಲ್ಲದೆ ಹೀಗೆಲ್ಲ ಮಾಡ್ಕೊಂಡು ಬಂದದ್ದಲ್ಲ.
ಅಯ್ಯೋ, ನಮಗದು ಹಾವಲ್ಲ
ಹೌದು, ನಾನು ಕತೆ ಬಿಡು, ನೀನು ಯಾರು?
ಅಲ್ಲ, ನಾವೆಲ್ಲ ಕಾಡಿನಲ್ಲಿ ಹಾಗೆ ಕೇಳಿದುಂಟು, ಈ ಕಾಳಿಂಗ ಸರ್ಪ ಇದೆಲ್ಲ ಇರ್ತದೆ ಅಂತ.
ಹಾ, ಏನಂತ? ಹಾ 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 ಯಾವ್ಯಾವ ಸರ್ಪದ ಬಗ್ಗೆ ಕೇಳಿದ್ದೀಯ?
ಅದೇ ಹಾ, ಒಳ್ಳೇದು ಕೆಟ್ಟದ್ದು ಎರಡೇ ಕೇಳಿದ್ ನಾವು.
ಕಾಳಿಂಗ ಸರ್ಪ, ಜಡೆ ಸರ್ಪ, ಜಡೆ ಕಾಳಿಂಗ, ಆಮೇಲೆ ಸಾಧಾರಣ ಸಾದ ನೇರವಾಗಿರುವಂತಹ ಹಾವುಗಳು.
ಹಾ ಹಾ ಹಾ,
ಅದಲ್ವೇ, ನಾವು ನಾಗಗಳು, ಸರ್ಪ ಸಂತತಿ.
ಅದು ಇದು ಯಾವುದು? ಹಾ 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 ಹಾ
ಅದರಲ್ಲಿ ನಾಗಗಳಿಗೆ ಶ್ರೇಷ್ಠನಾದಂತಹ ದೊರೆಪೀಠವನ್ನು ಏರಿದವ ನಾನು, ನಾಗಗಳಿಗೆ ಒಡೆಯ.
ಹಾ ಹಾ ಹಾ
ಆ, ನನ್ನ ಕಥೆ ಬಿಡು.
ಹಾ.
ನಿನ್ನನ್ನು ನೋಡಿದಾಗ ನನಗೆ ಆಶ್ಚರ್ಯ.
ಏನು ಆಶ್ಚರ್ಯ ನಮಗೆ?
ಪುರದ್ರೂಪಿಣಿಯಾಗಿರುವಂತಹ ನೀನು ಈ ಕಾನನದ ಪರಿಸರದಲ್ಲಿ ಒಬ್ಬಳೇ ಒಬ್ಬಂಟಿಯಾಗಿ ಓಡಾಡ್ತಾ ಇದ್ದೀಯಲ್ಲ, ಯಾರು ನೀನು?
ಒಬ್ಬಳೇ ಒಬ್ಬಳೇ
ನಿನ್ನ ವರನೇ ಯಾರು? ನಿನ್ನ ಕೊರಳನ್ನು ನೋಡಿದಾಗಲೇ ಅರ್ಥ ಆಗ್ತದೆ ನೀನು ಮದುವೆಯಾದ ಹೆಣ್ಣು ಎನ್ನುವುದು. ಹಾಗಾದ್ರೆ ಮದುವೆಯಾಗಿದ್ದೀಯಂತಾದ್ರೆ ನಿನಗೊಬ್ಬ ವರ ಎನ್ನುವವ ಇರಲೇಬೇಕಲ್ಲ.
ಇದ್ದಾರೆ ಇದ್ದಾರೆ.
ಗಂಡ ಬಿಟ್ಟನ?
ಇಲ್ಲಪ್ಪ, ಇಲ್ಲ, ಅಲ್ಲಿ ಇದ್ದಾರೆ, ಅಲ್ಲಿ ಅಲ್ಲಿ.
ನೀನು ಗಂಡನನ್ನು ಬಿಟ್ಟಿಯಾ? ಹಾ, ಅಲ್ಲಿ ದೂರ. ಹಾ ಹಾ, ಹಾಗೆ ಹಾಗೆ ಹಾಗೆ. ಮತ್ತೆ ಇವರು ಪಾಪದವರು, ಇವರು ಸುದ್ದಿಗೆಲ್ಲ ಹೋಗ್ಬೇಡ ಅಲ್ಲಿ.
ಯಾರು?
ಅದಲ್ಲ,
ಅವ್ರು ಕೂತರು ಜಾಗ್ರತೆ ಮಾಡ್ಕೊಳ್ಬೇಕೀಗ. ಹಾವು ಹೋದ್ರು ಹೋಯ್ತು.
ಹೋಗುವುದಿಲ್ಲ, ಖಂಡಿತ ಹಾಗಾಗುವುದಿಲ್ಲ.
ಹಾ ಹ್ಮ್
ಈಗ ನಿನ್ನನ್ನು ಮಾತನಾಡಿಸುವುದಕ್ಕೆ ಬಂದವ ವರನ್ ಯಾರು?
ಹಾ
ಅವ ಎಲ್ಲಿದ್ದಾನೆ?
ಹಾ.
ನೀನು ಒಬ್ಬಂಟಿಯಾಗಿ ಈ ಕಡೆಗೆ ಯಾಕೆ ಬಂದೆ? ಈ ರೀತಿ ನಿನ್ನ ವದನ ಮ್ಲಾನವಾಗುವುದಕ್ಕೆ ಕಾರಣ ಏನು? ನಿನ್ನ ಪೂರ್ಣ ಪರಿಚಯ ಹೇಳಿದರೆ ಕೇಳುವ ಆಸೆ.